ಈಗ ಎರಡೂವರೆ ದಶಕದ ಹಿಂದಿನ ಒಂದು ಘಟನೆ ಇದು, ಎಲ್ರಿಗೂ ಚೆನ್ನಾಗಿ ನೆನಪಿರಬೇಕು. ಶುಭ ಅನ್ನುವ ಒಂದು ರಾಕ್ಷಸಿ, ಶುಭ ಎನ್ನುವ ಒಬ್ಬಳು ರಕ್ಕಸಿ, ತಾನು ಮದುವೆ ಆಗಬೇಕಾಗಿದ್ದಂತಹ ಹುಡುಗನನ್ನ ಕೊಲ್ಲಿಸಿ ಪ್ರಿಯಕರನೊಂದಿಗೆ ಪರಾರಿ ಆಗಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದಂತಹ ನಮ್ಮ ನಡುವೆ ಬದುಕಿದ್ದಂಥ ಒಬ್ಬ ರಾಕ್ಷಸಿಯ ಕಥೆ ಇದು. ಇದೀಗ ಈ ಶುಭ ಸೇರಿ ನಾಲ್ವರು ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆಯನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಹೈಕೋರ್ಟ್ ಇವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತ್ತು. ಇದನ್ನ ಚಾಲೆಂಜ್ ಮಾಡಿದ್ರು ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್ ಕೂಡ ಇವಳು ಮತ್ತು ಇವಳ ಸಹಚರರು ಜೀವನ ಪರ್ಯಂತ ಜೈಲಲ್ಲಿರ್ಲಿಕ್ಕೆ ಲಾಯಕು ಅಂತ ಹೇಳಿ ಜೀವಾವಧಿ ಶಿಕ್ಷೆಯನ್ನ ಖಾಯಂಗೊಳಿಸಿದೆ. ನಮ್ಮ ನಡುವೆ ಇಂಥ ರಾಕ್ಷಸಿ ಓಡಾಡ್ತಾ ಇದ್ದಳು ಅಂತ ಹೇಳಿ ಬೆಂಗಳೂರಿನ ಜನರಿಗೆ ಒಂದು ಅಂದಾಜು ಇರಲಿಲ್ಲ. ಇವಳಿಗೆ ಗಿರೀಶ್ ಅನ್ನೋ ಹುಡುಗನ ಜೊತೆಯಲ್ಲಿ ಎಂಗೇಜ್ಮೆಂಟ್ ಆಗುತ್ತೆ. ಅದಕ್ಕಿಂತ ಮುಂಚೆನೆ ಅದಕ್ಕಿಂತ ಮುಂಚೆ ಒಬ್ಬನೊಂದಿಗೆ ಇವಳಿಗೆ ಪ್ರೀತಿ ಇತ್ತು. ಸಾಯ್ಲಿರಿ ಪ್ರೀತಿ ಇದ್ರೆ not an issue. ಗಿರೀಶನ್ ಸಾಯಿಸ್ಬೇಕು ಅಂತ ಏನಿರ್ಲಿಲ್ವಲ್ಲ. ಇವಳಿಗೆ ಎಂಗೇಜ್ಮೆಂಟ್ ಆಗುತ್ತೆ ಗಿರೀಶ್ ಜೊತೆಗೆ. ಗಿರೀಶ್ ಜೊತೆ ಎಂಗೇಜ್ಮೆಂಟ್ ಆದ್ರೆ ನೋಡಿ, ಇದೇ ಹುಡುಗ, ಈ ಹುಡುಗ ಇದಾನಲ್ಲ ಗಿರೀಶ್ ಅಂತ ಹೇಳಿ, ಸಂಭಾವಿತ ಕುಟುಂಬ, ಸಂಭಾವಿತ ಹುಡುಗ, ಸಜ್ಜನ ವ್ಯಕ್ತಿ. ಇಂಥ ವ್ಯಕ್ತಿನ ಎಂಗೇಜ್ಮೆಂಟ್ ಆಗ್ತಾಳೆ ಇವಳು. ಎಂಗೇಜ್ಮೆಂಟ್ ಆದಮೇಲೆ ಎಚ್ ಎಲ್ ಕಡೆ ಹೋಗೋಣ ಬಾ, ಒಂದು ಹೋಟೆಲ್ ಊಟ ಮಾಡೋಣ ಬಾ ಹೋಟೆಲಲ್ಲಿ ಅಂತ ಕರ್ಕೊಂಡು ಹೋಗಿ ಊಟ ಮಾಡಿದ್ಮೇಲೆ ನಾನು ಏರ್ಪೋರ್ಟ್ನ ವ್ಯೂ ಪಾಯಿಂಟ್ ನೋಡ್ಬೇಕು, ನಾನು ವಿಮಾನ ಹಾರೋದು ವಿಮಾನ ಇಳಿಯೋದು ನೋಡಬೇಕು ಅಂಥೇಳಿ ಕರ್ಕೊಂಡು ಹೋದಂಥವಳು ಅಷ್ಟೊತ್ತಿಗಾಗಲೇ ತನ್ನ ಮೊಬೈಲ್ ಫೋನಿಂದ ತನ್ನ ಪ್ರಿಯಕರ ಮತ್ತು ಅವನ ಗೆಳೆಯರಿಗೆ ನಿರಂತರ ಮಾಹಿತಿ ರವಾನಿಸ್ತಾ ಇರ್ತಾಳೆ ಇವಳು. ನಿರಂತರ ಇವನೇ ಇವನಿದಾನಲ್ಲ ಇವನು ಈ ಕೊಲೆ ಪಾತಕ, ಇವನು ಇವಳ ಪ್ರಿಯಕರ ಆಗಿದ್ದ. ಎಂಗೇಜ್ಮೆಂಟ್ ಆಗಿದ್ದ ಫೋಟೋ ತೋರಿಸ್ರಪ್ಪ ಯಾರ ಜೊತೆಲಿ ಅಂಥೇಳಿ, ಗಿರೀಶ್ ಅಂತೇಳಿ. ಎಂಗೇಜ್ಮೆಂಟ್ ಆಗಿ ಗಿರೀಶ್ ಜೊತೆಯಲ್ಲಿ. ಇವನಿಗೆ ಇವಳ ಮೇಲೆ ಲವ್ ಇತ್ತು, ಯಾ ಇವಳಿಗೆ ಇವನ ಮೇಲೆ ಲವ್ ಇತ್ತು. ನೋಡಿ, ಇವರು ಅರುಣ್ ವರ್ಮಾ ಅನ್ನೋನು ಇವಳ ಪ್ರಿಯಕರ, ಸೋ ಕಾಲ್ಡ್ ಪ್ರಿಯಕರ ಇವನು. ಈ ಪ್ರಿಯಕರನಿಗೆ ಇವಳು ಹೇಳಿಬಿಟ್ಟು ಏನು ಮಾಡ್ತಾಳೆ, ಗಿರೀಶನನ್ನು ಮರ್ಡರ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಾಳೆ. ಮರ್ಡರ್ ಮಾಡಿಸ್ಬಿಡ್ಬೇಕು ಇವನನ್ನು ಪ್ಲಾನ್ ಮಾಡಿ, ವಿಮಾನ ಹಾರೋ ತೋರಿಸು ನನಗೆ, ವಿಮಾನ ಇಳಿಯೋ ತೋರಿಸು ಅಂತ ಹೇಳಿ ಎಚ್ ಎಲ್ ಏರ್ಪೋರ್ಟ್ ಬಳಿಯಲ್ಲಿ ಒಂದು ರೆಸ್ಟೋರೆಂಟಲ್ಲಿ ಹೊಟ್ಟೆ ಬಿರಿಯ ಊಟ ಮಾಡಿದಂಥ ಈ ರಾಕ್ಷಸಿ ಅವತ್ತು ಇನ್ನೊಂದು ಇವಳು ಊಟ ಮಾಡಬೇಕಾಗಿತ್ತು. ಅದು ತನ್ನ ಯಾರು ಫಿಯಾನ್ಸಿ ಇದ್ದ, ಎಂಗೇಜ್ಮೆಂಟ್ ಆಗಿತ್ತು, ಅವನನ್ನು ತಿಂದು ತೆಗಬೇಕಾಗಿತ್ತು. ಇವಳು ತಿಂದಳು ಇವಳು ಈ ರಾಕ್ಷಸಿ. ಇವಳಿಗೆ ರಾಕ್ಷಸಿ ಅನ್ನೋ ವರ್ಡ್ ಕೂಡ ಬಹಳ ಕಡಿಮೆ. ನಮಗೆ ಗೊತ್ತಿರಲಿ, ಈ ಹುಡುಗ ಇದನ್ನ ಎಂಗೇಜ್ಮೆಂಟ್ ಆಯ್ತಲ್ಲ, ಆ ಹುಡುಗನ ಅಜ್ಜಿ ಅವರ ಫ್ಯಾಮಿಲಿ ಅವತ್ತಿಗೆ ನೊಂದುಕೊಂಡು ಮಾತಾಡಿದ್ರು ರೀ, ನೊಂದುಕೊಂಡು ಮಾತಾಡಿದ್ರು. ಅವ್ರ ಅಜ್ಜಿ ಅಂತೂ ನನ್ನ ಮೊಮ್ಮಗ ನಿಂಗೆ ಸಾಯಿಸ್ಬಿಟ್ಲಲ್ಲ ಅಂತೇಳಿ ಕೊರಗಿ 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 ಜೀವ ಬಿಟ್ಬಿಟ್ರು ಅವರು, ಜೀವ ಬಿಟ್ರು ಅಜ್ಜಿ. ಇಂಥ ಸಂಭಾವಿತ ಹುಡುಗನ ಜೊತೆಯಲ್ಲಿ ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಇಷ್ಟ ಇರಲಿಲ್ವಾ, ನನಗೆ ನೀನು ಬೇಡ ಹೋಗು ಅನ್ಬೋದಾಗಿತ್ತು. ಇನ್ನೂ ಬೇಡವಾ, ಎಂಗೇಜ್ಮೆಂಟ್ ನಾನು ಬ್ರೇಕ್ ಮಾಡ್ಕೊಳ್ತಾ ಇದ್ದೀನಿ, ನನಗಿದು ಕಂಟಿನ್ಯೂ ಮಾಡೋದು ಇಷ್ಟ ಇಲ್ಲ ಹೇಳಬೇಕಾಗಿತ್ತು. ಎಂಗೇಜ್ಮೆಂಟೇ ಇಷ್ಟ ಇರಲಿಲ್ವಾ, it's okay, no problem.
ಎಂಗೇಜ್ಮೆಂಟ್ ಆದಮೇಲೆ ಏನು ದೊಡ್ಡ ವಿಚಾರ ಅಲ್ಲ ಅಲ್ವಾ? ಇಷ್ಟ ಇಲ್ಲ ಇಷ್ಟ ಇಲ್ಲ ಫಿನಿಶ್. ಇವಳೇನು ಮಾಡ್ತಾಳೆ, ತಾನು ಪ್ರೀತಿಸಿದ ಹುಡುಗನನ್ನು ಮದುವೆ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವನ ಕಥೆ ಮುಗಿಸ್ಬಿಡೋಣ, ಆಮೇಲೆ ನಾನು ಆರಾಮಾಗ್ಬಿಡ್ತೀನಿ ಅಂತ ಹೇಳಿ ಈ ರಾಕ್ಷಸಿ ತೀರ್ಮಾನ ಮಾಡಿ ಆ ಹುಡುಗನಿಗೆ ಮುಹೂರ್ತ ಇಡ್ತಾಳೆ. ಮುಹೂರ್ತ ಇಟ್ಟಿದ್ದಲ್ಲದೆ ಒಂದು ಸೈಲ್ ಒಂದು ಶಾಕ್ ಅಬ್ಸಾರ್ಬರ್ ಇರುತ್ತಲ್ಲ, ಶಾಕ್ ಅಬ್ಸಾರ್ಬರ್ ರಾಡಿಂದ ಪಾಪ ಈ ಹುಡುಗ ಅವಳಿಗೆ ವಿಮಾನ ತೋರಿಸ್ತಾ ಇರ್ತಾನೆ, ಹಾರೋದು ಇಳಿಯೋದು ತೋರಿಸ್ತಾ ಇರ್ತಾನೆ. ಹಿಂದೆಯಿಂದ ಬಂದು ಹೊಡೆದು ಬಿಡ್ತಾರೆ. ಹಿಂದೆಯಿಂದ ತಲೆಗೆ, ತಲೆಯ ಆತನ ತಲೆಯ ಎಡಭಾಗಕ್ಕೆ ಆ ಶಾಕ್ ಅಬ್ಸಾರ್ಬರ್ನಿಂದ ಏಟು ಬಿದ್ದು ಬಿಡುತ್ತೆ, ಬಲವಾದ ಏಟು. ಒದ್ದಾಡ್ಬಿಡ್ತಾನೆ ಹುಡುಗ, ರಕ್ತಸ್ರಾವ ಆಗುತ್ತೆ. ಇವಳೆಂಥ ನಾಟಕ ಕಟ್ಟಿದ್ಲು ಗೊತ್ತಾ ಅವತ್ತು ಈ ರಾಕ್ಷಸಿ. ಈ ರಾಕ್ಷಸಿ ಅವತ್ತೇನು ಮಾಡ್ತಾಳೆ, ಆ್ಯಸ್ if ಯಾರೋ ದರೋಡೆಕೋರರು, ಯಾರೋ ಲೂಟಿಕೋರರು ಹಿಂಗೆ ಹೊಡೆದ್ಬಿಟ್ರು ಅಂಥೇಳಿ ಇವಳೇ ಒಂದು ಕಾರ್ ಬುಕ್ ಮಾಡಿಕೊಂಡು ಆಸ್ಪತ್ರೆಗೆ ಸಾಗಿಸುವ ನಾಟಕವನ್ನು ಕೂಡ ಆಡಿದ್ಲು ಇವಳು, ಇದೇ ರಾಕ್ಷಸಿ. ಎರಡು ಸಾವಿರದ ಮೂರರಲ್ಲಿ ಇಡೀ ಕರ್ನಾಟಕಕ್ಕೆ ಕರ್ನಾಟಕನೇ ದೊಡ್ಡ ಸಂಚಲನವಾಗಿದ್ದಂಥ ಸೆನ್ಸೇಷನಲ್ ಮರ್ಡರ್ ಸ್ಟೋರಿ ಇದು. ಅದನ್ನು ಮಾಡಿಸಿದವಳು ಆ ಕಿರಾತಕಿ, ಆ ರಾಕ್ಷಸಿ. ನೋಡಿ ಫ್ರೇಮಲ್ಲಿ ಕಾಣ್ತಾ ಇದ್ದಾಳಲ್ಲ ಇವಳೆ. ಎರಡು ಸಾವಿರದ ಇಪ್ಪತ್ತು ಇವಳು ರಾಕ್ಷಸಿ ಅನ್ನೋ ಪದ ಕಡಿಮೆ ರೀ, ರಾಕ್ಷಸಿ ಅನ್ನೋ ವರ್ಡೇ ಕಡಿಮೆ. ಇಂಥ ರೂಪದ ಹಿಂದೆ ಇಂಥ ಒಂದು ಪೆಡಂಭೂತದ ರಾಕ್ಷಸಿ ಇರುತ್ತೆ ಅಂತ ಹೇಳಿ ಬಹುಶಃ ಕರ್ನಾಟಕದ ಜನರಿಗೆ ಅವತ್ತೇ ಅರ್ಥ ಆಗಿತ್ತು, ಹೀಗೂ ಸಾಧ್ಯ ಇದೆಯಾ ಅಂತ. ಪ್ರಿಯಕರನ ಜೊತೆ ಸೇರಿಕೊಂಡು ನಿಶ್ಚಿತಾರ್ಥ ಆಗಿದ್ದಂಥ ಗಿರೀಶನನ್ನ ಕೊಲೆ ಮಾಡಿಸಿದ್ದಳು. ಶುಭ, ಅರುಣ್ ವರ್ಮಾ, ದಿನೇಶ್, ವೆಂಕಟೇಶ್ ಇಷ್ಟು ಜನರು ಕೂಡ ಈ ಕೊಲೆಯ ಅಪರಾಧಿಗಳು. ಅಪರಾಧಿಗಳೇ ಇವರು. ಇವತ್ತು ಆರೋಪಿ ಅಂತಲೂ ಕರೆಯಲ್ಲ, ಅದಾದ್ರೆ ತೀರ್ಮಾನ ಆಯಿತು ಕೋರ್ಟಲ್ಲಿ, ಇವ್ರು ಮಾಡಿದ ನಿಜ ಅಂತ ಆಯಿತು. ಒಬ್ಬಳು ಶುಭ, ಇವನೊಬ್ಬ ಕೊಲೆಪಾತಕ ಅರುಣ್ ವರ್ಮಾ, ಇನ್ನೊಬ್ಬ ದಿನೇಶ, ಇನ್ನೊಬ್ಬ ವೆಂಕಟೇಶ. ನಾಲ್ವರು ಅಪರಾಧಿಗಳಿಗೆ ಸೆಷನ್ ಕೋರ್ಟ್ ಶಿಕ್ಷೆ ಕೊಟ್ಟಿತ್ತು. ಎಲ್ಲ ನಾಲ್ವರು ಆರೋಪಿಗಳಿಗೆ ಆಜೀವ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿತ್ತು. ಎರಡು ಸಾವಿರದ ಹತ್ತರಲ್ಲಿ ಸೆಷನ್ಸ್ ಆದೇಶವನ್ನು ಕ್ವಶನ್ ಮಾಡಿದ್ರಲ್ಲ ಹೈಕೋರ್ಟಲ್ಲಿ, ಹೈಕೋರ್ಟ್ ಕೂಡ ಅದನ್ನೇ ಹೇಳಿತು. ಬಹುಶಃ ನಾಣಯ್ಯ ಅವರಿರಬೇಕು ಅವತ್ತಿನ ಆಫೀಸರ್, ನನಗೆ ನೆನಪಿರುವಂತೆ ನಾಣಯ್ಯ ಅವರ ಆಫೀಸರ್ ಇರಬೇಕು. ನಿಮಗೆ ಈ ಕೇಸನ್ನು ಹೆಂಗೆ ಇನ್ ಹೆಂಗೆ ಯಾವ ಥರ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ರು ಅಂದರೆ, ಇವಳ ಬಿಹೇವಿಯರಲ್ಲಿ ಬಹಳ ಅನ್ಯೂಷಲ್ ಆಗಿರ್ತಕ್ಕಂಥ ನಡವಳಿಕೆಗಳು ಕಂಡು ಬರ್ತಾ ಇತ್ತು ನಾಣಯ್ಯ ಅವ್ರಿಗೆ. ಹೋಗುತ್ತೆ, ಒಂದು ಕಡೆ ಕಂಪ್ಲೇಂಟ್ ಆಗುತ್ತೆ, ಎಚ್ ಎಲ್ ಬಳಿನೇ ಇರಬೇಕು. ಇದೇನಮ್ಮ ಅಂದ್ ಏನಾಯ್ತಮ್ಮ ಅಂದ್ರೆ, ಯಾರೋ ದರೋಡೆಕೋರರು ಬಂದ್ಬಿಟ್ರು, ಲೂಟಿಕೋರರು ಬಂದ್ಬಿಟ್ರು, ಹಿಂಗೆ ಹೊಡೆದ್ಬಿಟ್ರು, ಹೊರಟು ಹೋಗ್ಬಿಟ್ರು ಅಂತ ಹೇಳ್ತಾಳೆ ಇವಳು. ಹೇಳಿದಾಗ ಅವ್ರು ಏನು ಮಾಡ್ತಾರೆ, ಅಷ್ಟಕ್ಕೆ ನಂಬಲ್ಲ. Probably probably C D R ಇಟ್ಕೊಂಡು, ಕಾಲ್ ಡೀಟೇಲ್ ರೆಕಾರ್ಡ್ ಇಟ್ಕೊಂಡು ಒಂದು ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿ ಶಿಕ್ಷೆ ಕೊಡಿಸಿದ ಮೊಟ್ಟ ಮೊದಲ ಕೇಸ್ರಿ ಇದು. ಅವತ್ತು ಏನು ಅಂತಲೇ ಗೊತ್ತಿಲ್ಲ ಅವತ್ತಿಗೆಲ್ಲ, ಸಿ ಡಿ ಆರ್ ಅಂದರೆ ಏನು, ಇದೇನು ಅಂತ. ಇವಳೇನು ಮಾಡ್ತಾಳೆ, ಎಲ್ಲಿಂದ ಇವಳು ಹೋಟೆಲ್ಗೆ ಹೋಗೋ ಪ್ರಯಾಣ ಶುರುವಾಗಿತ್ತಲ್ಲ ಇವಳದು, ಹೊಟ್ಟೆ ಬಿರಿಯ ತಿನ್ನಕ್ಕೆ, ಜೊತೆಗೆ ಆ ಗಿರೀಶ್ನನ್ನು ತಿಂದು ಬಿಡಬೇಕು ಅಂತ ಒಂದು ಜರ್ನಿ ಸ್ಟಾರ್ಟ್ ಆಗಿತ್ತಲ್ಲ ಇವಳದು, ಈ ರಾಕ್ಷಸಿದು.
ಸ್ಟಾರ್ಟ್ ಆದಾಗಿಂದ ಹಿಡಿದು ಅವನನ್ನು ಮುಗಿಸೋವರೆಗೂ ನಿರಂತರ ಚಾಟ್ ಮಾಡಿರ್ತಾಳೆ. ಅರುಣ್ ವರ್ಮಾ ಅವನ ಸಂಗಡಿಗರ ಜೊತೆಯಲ್ಲಿ ನಿರಂತರ ಚಾಟ್. ಇಲ್ಲಿದ್ದೀವಿ, ಹಿಂಗೆ ಮಾಡ್ತಾ ಇದ್ದೀವಿ, ಊಟ ಆಯಿತು, ಹೊರಟಿದ್ದೀವಿ, ಏರ್ಪೋರ್ಟ್ ಹತ್ರ ಬಂದಿದ್ದೀವಿ, ಇದನ್ನ ನೋಡ್ತಾ ಇದ್ದೀವಿ, ಇಲ್ಲಿದ್ದೀವಿ, ನೀವು ಬಂದು ಬಿಡಿ. ಈ ಪ್ರತಿಯೊಂದು ಚಾಟನ್ನು ಈ ಕೊಲೆ ಪಾತಕ ಅರುಣ್ ವರ್ಮಾಗೆ ಮಾಡ್ತಾ ಇರ್ತಾಳೆ ಇವಳು. ಇದೆಲ್ಲ ಮಾಡಿದ್ಮೇಲೆ ಏನು ಮಾಡ್ತಾರೆ, ನಾಣಯ್ಯ ಅವ್ರ ಆಫೀಸರ್ ಇದ್ರು ಅಂತ ಕಾಣುತ್ತ ಬತ್ತಿಗೆ ಅವ್ರೇನು ಮಾಡ್ತಾರೆ, ಇವಳು ಯಾಕೋ ಇವಳು ಹೇಳೋದಕ್ಕೂ ಇಲ್ಲಿ ನಡೆದಿರೋದಕ್ಕೂ ಸಂಬಂಧನೇ ಇಲ್ವಲ್ಲ, ಯಾರೀ ದರೋಡೆಕೋರರು, ಯಾರೀ ಲೂಟಿಕೋರರು, ಅವ್ರು ಬಂದ್ಬಿಟ್ಟು ಇವನೊಬ್ಬನಿಗೆ ಮಾತ್ರ ಯಾಕೆ ಹೊಡೆದ್ಬಿಟ್ರು, ಇವಳು ಯಾಕೆ ಹೊಡಿಲಿಲ್ಲ, ಸಹಜ ಅಲ್ವೇ? ಒಬ್ಬ ಇನ್ವೆಸ್ಟಿ ನೋಡಿ, ನಾನು ಹ್ಯಾಟ್ಸ್ ಆಫ್ ಹೇಳೋದೇನು ಗೊತ್ತಾ ಅವತ್ತಿನ ಪೊಲೀಸ್ ಆಫೀಸರ್ಸ್ಗೆ, ಒಬ್ಬ ಪೊಲೀಸ್ ಆಫೀಸರು ಗನ್ನಿಂದ ಅಲ್ಲ ನ್ಯಾಯ ಕೊಡೋದು, ಪೆನ್ನಿಂದ. ಅವರು ಬರೆಯುವಂಥ ಚಾರ್ಜ್ ಶೀಟ್ ಇದೆಯಲ್ಲ, ಆ ಚಾರ್ಜ್ ಶೀಟ್ ಒಬ್ಬ ಪೊಲೀಸ್ ಜಿದ್ದಿಗೆ ಬಿದ್ದು ಒಂದು ಎಫ್ ಐ ಆರ್ನ ರೆಡಿ ಮಾಡಿ ಒಂದು ಚಾರ್ಜ್ ಶೀಟ್ ರೆಡಿ ಮಾಡಿಬಿಟ್ರು ಅಂತ ಹೇಳಿದ್ರೆ ಶಿಕ್ಷೆ ಕಾಯಂ ರೀ. ಅದಕ್ಕೆ ಸಾಕ್ಷಿನೇ ಈ ಶುಭ ಎನ್ನುವ ರಾಕ್ಷಸಿಗೆ ಇವತ್ತಾಗಿರ್ತಕ್ಕಂಥ ಶಿಕ್ಷೆ. ಇವಳು ಮತ್ತು ಇವಳ ಸಂಗಡಿಗರಿಗೆ ಆಗಿರ್ತಕ್ಕಂಥ ಶಿಕ್ಷೆನೇ ಇವತ್ತಿಗೆ ಸಾಕ್ಷಿ. ಸೆಷನ್ಸ್ ಕೋರ್ಟಲ್ಲಾಗುತ್ತೆ, ಆಜೀವ ಕಾರಾಗೃಹ ಜೀವಾವಧಿ ಶಿಕ್ಷೆ ಆಗುತ್ತೆ. ಹೈಕೋರ್ಟಲ್ಲಿ ಕ್ವಶನ್ ಮಾಡ್ತಾರೆ, ಹೈಕೋರ್ಟಲ್ಲೂ ಜೀವಾವಧಿ ಶಿಕ್ಷೆ ಆಗುತ್ತೆ. ಇವಳೇನು ಮಾಡ್ತಾಳೆ, ಇವಳ ಎಂಗೇಜ್ಮೆಂಟ್ ವಿಡಿಯೋ ತರಿಸ್ಕೊಳ್ತಾರೆ ಅವತ್ತಿಗೆ. ವಿಡಿಯೋ ಅವಾಗೆಲ್ಲ ನಿಮಗೆ ಗೊತ್ತಿರಬೇಕು, V C R V C R ಎಲ್ಲ ಕೇಳಿರ್ಬೇಕು ನೀವು, ವಿ ಸಿ ಆರ್ ಅಂತಾರೆ, ಆ ಥರದ್ದು, V C P, video cassette player, video cassette recorder. ಅವತ್ತಿಗೆಲ್ಲ ಸ್ವಲ್ಪ ಒಂದು ಫಂಕ್ಷನ್ ಎಲ್ಲ ಆದಾಗ ಆ ಥರ ಒಂದು ಕ್ಯಾಸೆಟ್ ಹಾಕಿ ರೆಕಾರ್ಡ್ ಮಾಡಿ ಅದನ್ನು ಕೊಡ್ತಾಯಿದ್ರು. ಕೆಲವರು ಯಾವ್ದಾದ್ರು ಹಬ್ಬಗಳಿದ್ದಾಗ ಇದೇ V C R V C P ತಂದು ಅದರಲ್ಲಿ ಆ ಕ್ಯಾಸೆಟ್ಗಳನ್ನು ಹಾಕಿ ರಾತ್ರಿಯಿಂದ ಬೆಳಗ್ಗೆವರೆಗೂ ಸಿನಿಮಾಗಳು ನೋಡ್ತಾಯಿದ್ರು. ಆ ಥರದ ಒಂದು ಕ್ಯಾಸೆಟಲ್ಲಿ ಇವಳನ್ನು ಹಾಕ್ಕೊಂಡು ನೋಡಿದಾಗ ಇಡೀ ಎಂಗೇಜ್ಮೆಂಟ್ ಪೂರ್ತಿ ಇವಳ ಬಿಹೇವಿಯರಲ್ಲಿ ಬಹಳ ಅನ್ಯೂಶುವಲ್ ಎನ್ನುವುದು ಕಾಣಿಸುತ್ತೆ ಅವ್ರಿಗೆ. ಓಹೋ, ಕೇಸ್ ಯಾಕೋ ಇದು ಆ ದಿಕ್ಕಲ್ಲಿಲ್ಲ ಅಂತ ನಾಣಯ್ಯನವ್ರು ಏನು ಮಾಡ್ತಾರೆ, ಬೇರೆ ದಿಕ್ಕಿಗೆ ಬರ್ತಾರೆ. ಇಲ್ಲೇನೋ ಬೇರೆ ವಿಚಾರ ಇದೆ ಇದರಲ್ಲಿ ಅಂತ ಹೇಳಿ ವಿಚಾರಣೆ ಮಾಡೋಕ್ಕೆ ಶುರು ಮಾಡಿ ಇವಳ ಮೊಬೈಲ್ ಫೋನಲ್ಲಿ ಇವಳ ಜಾತಕ ಅಡಗಿರುತ್ತೆ. ಇವಳು ಯಾವತ್ತಿನ ರಾತ್ರಿ ಯಾರು ಕಾಲ್ ಮಾಡಿದ್ದಾಳೆ, ಯಾರ್ಯಾರಿಗೆ ಮೆಸೇಜ್ ಮಾಡಿದ್ದಾಳೆ, ಏನೋ ಸಂದೇಶ ಕೊಟ್ಟಿದ್ದಾಳೆ. ಬಹುಶಃ ಹಾಂ ಅವತ್ತಿಗೆ ಇವಳು ಕಾನೂನು ವಿದ್ಯಾರ್ಥಿನಿ. ಯಾರು? ಈ ರಾಕ್ಷಸಿ, ಶುಭ ಎನ್ನುವ ರಾಕ್ಷಸಿ ಅವತ್ತು ಕಾನೂನು ವಿದ್ಯಾರ್ಥಿನಿ. ಇವಳು ಚ ಇವಳಿಗೆ ಆ ಅರಿವು ಇದ್ದಿರಲ್ಲ ಅಂತ ಕಾಣುತ್ತೆ ಅವತ್ತು, ಇಂಥದ್ದು ಮಾಡ್ತಾ ಇದ್ದೀನಿ ಸಿಕ್ಕಾಕೊಂಡೆ ಸಿಕ್ಕಾಕೋತೀನಿ ಅಂತ. ಈ ಆದೇಶವನ್ನು ಇವತ್ತಿಗೆ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇಲ್ಲ, ಇವಳು ಮಾಡಿರೋದು ನಿಜ, ಇವಳು ಆಜೀವ ಪರ್ಯಂತ ಜೈಲಿರಕ್ಕೆ ಲಾಯಕ್ಕು, ಈಗ ಬೇಲಲ್ಲಿದ್ದಾಳೆ ಇವಳು ಅಂತ ಕಾಣುತ್ತೆ. ಪರಪ್ಪನಗ್ರಹಾರದಲ್ಲಿ ಬಹಳ ದಿನ ಮುದ್ದೆ ಮುರಿದಿದ್ದಾಳೆ ಇವಳು, ಇವಳು ಇವಳು ಸಂಗಡಿಗರು. ಈಗ ಬೇಲಲ್ಲೇನೋ ಇರಬೇಕು ಅಂತ ಕಾಣುತ್ತೆ. ಸುಪ್ರೀಂ ಕೋರ್ಟಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಾಮೀನು ಕೂಡ ಪಡ್ಕೊಂಡಿದ್ರು. ಇದೀಗ ಜೀವಾವಧಿ ಶಿಕ್ಷೆಯನ್ನು ಒಂದು ಕಡೆ ಸುಪ್ರೀಂ ಕೋರ್ಟ್ ಖಾಯಂಗೊಳಿಸಿದೆ. ಇಲ್ಲಿ ಎರಡು ಸಾವಿರದ ಮೂರರಲ್ಲಿ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದಂತಹ ರಿಂಗ್ ರೋಡ್ನ ಮರ್ಡರ್ ಕೇಸ್ ಇದು. ನಿಶ್ಚಿತಾರ್ಥ ಆಗಿತ್ತು ಗಿರೀಶ್ ಜೊತೆಯಲ್ಲಿ, ಎಂಜಿನಿಯರ್ ಆಗಿದ್ದ, ಸಂಭಾವಿತ ಆಗಿದ್ದ, ಒಳ್ಳೆ ಫ್ಯಾಮಿಲಿ ಹಿನ್ನೆಲೆಯಿಂದ ಬಂದಿದ್ದ. ಇವಳಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಆತನನ್ನು ಬಿಡಬೇಕಾಗಿತ್ತು, ಎಂಗೇಜ್ಮೆಂಟ್ ಬ್ರೇಕ್ ಮಾಡ್ಕೋಬೇಕಾಗಿತ್ತು. ಆದರೆ ಅವನನ್ನು ಸಾಯಿಸ್ಬಿಟ್ಟು ನಾನು ಇನ್ನೊಬ್ಬ ಅರುಣ್ ವರ್ಮನನ್ನು ಮದುವೆ ಆಗಿಬಿಡ್ತೀನಿ ಅಂತ ಇವಳು ಹೇಗೆ ಭಾವಿಸಿದ್ಲೋ ಗೊತ್ತಿಲ್ಲ.
ಶ್ರೀಮಂತ ಹುಡುಗಿ ಇವಳು ಕೂಡ. ಇವಳು ಫ್ಯಾಮಿಲಿ ಏನು ಕೆಟ್ಟ ಫ್ಯಾಮಿಲಿ ಅಲ್ಲ, ನೋ, ಇವಳು ಫ್ಯಾಮಿಲಿ ಕೆಟ್ಟ ಫ್ಯಾಮಿಲಿ ಅಲ್ಲ, ಒಳ್ಳೆ ಫ್ಯಾಮಿಲಿಯಲ್ಲಿ ಒಂದು ರಾಕ್ಷಸಿಯ ಜನನ ಆಗಿತ್ತಷ್ಟೆ. ಈ ಥರ ರಾಕ್ಷಸಿ ಒಬ್ಳು ಹುಟ್ಕೊಂಡ್ಬಿಟ್ಟಿದ್ಲ ಆ ಫ್ಯಾಮಿಲಿಯಲ್ಲಿ. ಇರ್ತಾರೆ ಕೆಲವು ಫ್ಯಾಮಿಲಿಗಳಲ್ಲಿ. ಬೆಂಗಳೂರಿನ ಪ್ರಸಿದ್ಧ ವಕೀಲರುಗಳಲ್ಲಿ ಒಬ್ಬರಾಗಿದ್ದರು ಇವಳ ತಂದೆ. ಎರಡೂ ಕುಟುಂಬಗಳು ಪರಸ್ಪರ ಪರಿಚಿತರೇ. ಬನಶಂಕರಿ ಎರಡನೇ ಹಂತದಲ್ಲಿ ಎರಡು ಕುಟುಂಬಗಳು ನೆಲೆಸಿದ್ವು. ಎಂಗೇಜ್ಮೆಂಟ್ ಆದ ಮೂರೇ ದಿನಕ್ಕೆ ಎರಡು ಕುಟುಂಬಗಳಿಗೆ ಶಾಕ್ ಆಗುತ್ತೆ. ಎರಡು ಸಾವಿರದ ಮೂರರ ಡಿಸೆಂಬರ್ ಮೂರರಂದು ಗಿರೀಶ್ ದಾರುಣವಾಗಿ ರಣಭೀಕರವಾಗಿ ಕೊಲೆಯಾಗ್ಬಿಟ್ಟಿದ್ದ. ಡಿಸೆಂಬರ್ ಮೂರು ಆಗಿದ್ದೇನು ಅಂತ ನೋಡಿದ್ರೆ ಗಿರೀಶ್ಗೆ ಶುಭ ಕರೆ ಮಾಡ್ತಾಳೆ, ಊಟಕ್ಕೆ ಹೊರಗಡೆ ಹೋಗೋಣ ಬಾ, ಕರ್ಕೊಂಡು ಹೋಗು ನನ್ನ ಅಂತಾಳೆ. ಅದೇ ಬಹುಶಃ ಗಿರೀಶನ ಕಟ್ಟ ಕಡೆಯ ಲಾಸ್ಟ್ ಸಪ್ಪರ್, ಅವನು ಊಟ ಮಾಡಿದ ಕಟ್ಟ ಕಡೆಯ ಊಟ ಅವತ್ತು ಗಿರೀಶಂದು ಕಡೆಯ ಭೋಜನ. ಪರಸ್ಪರ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ಎಂಗೇಜ್ಮೆಂಟ್ ಆಗಿದೆಯಲ್ಲ, ಹಿಂಗೆ ಇದ್ರೆ ಹೆಂಗೆ, ಇಬ್ಬರು ಮಾತಾಡೋಣ, ಸುತ್ತಾಡೋಣ, ತಿರ್ಗೋಣ ಬಾ ಅಂತ ಕರಿತಾಳೆ ಇವಳು. ಊಟ ಮುಗಿಸ್ಕೊಂಡು ಎಚ್ ಎಲ್ ಏರ್ಪೋರ್ಟ್ ಬಳಿಯಲ್ಲಿ ಬರಬೇಕಾದ್ರೆ ಇಲ್ಲೇ ನಿಂತ್ಕೊಳ್ಳೋಣ, ವಿಮಾನ ಹಾರೋದು ಇಳಿಯೋದು ಚೆನ್ನಾಗಿರುತ್ತೆ, ಕತ್ತಲೆ ಬೇರೆ ಆಗಿತ್ತು, ಎಂಟು ಗಂಟೆ ಜಾರಿತ್ತು ಅಷ್ಟೊತ್ತಿಗಾಗಲೇ, ಏರೋಪ್ಲೇನ್ಗಳು ಟೇಕ್ ಆಫ್ ಆಗೋದು ಲ್ಯಾಂಡಿಂಗ್ ಆಗೋದು ನೋಡಬೇಕು ಅಂತ ಹೇಳಿರ್ತಾಳೆ ಇವಳು. ಈ ಮನುಷ್ಯನನ್ನೇ ಟೇಕ್ ಆಫ್ ಮಾಡೋಕ್ಕೆ ಪ್ಲಾನ್ ಮಾಡಿಬಿಟ್ಟಿರ್ತಾಳೆ ಇವಳು. ಶುಭ ಕೊಲೆಯ ಹಿಂದಿನ ವರ್ಮ ಇದ್ದವನು ವರ್ಮ, ಇವಳು ಕೊಲೆ ಮಾಡಿಸ್ಬೇಕು ಅಂತ ಇದ್ದಿದ್ದು ವರ್ಮ. ಈ ಮರ್ಮ ಗಿರೀಶ್ಗೆ ಅರ್ಥ ಆಗಿರಲ್ಲ. ಎಚ್ ಎಲ್ ಏರ್ಪೋರ್ಟ್ ಬಳಿ ನಿಂತ್ಕೊಂಡಾಗ ಗಿರೀಶ್ ಮೇಲೆ ಗ್ಯಾಂಗ್ ದಾಳಿ ಮಾಡುತ್ತೆ. ಬೈಕ್ನ ಶಾಕ್ ಅಬ್ಸಾರ್ಬರ್ನಿಂದ ಗಿರೀಶ್ ಮೇಲೆ ದಾಳಿ ಆಗುತ್ತೆ. ಗಿರೀಶ್ ಬಿಟ್ಬಿಡುವಂತೆ ಶುಭ ಪರಿಪರಿಯಾಗಿ ಬೇಡಿಕೊಂಡಿದ್ದಳು. ತಾನು ಅಮಾಯಕಿ ಅನ್ನೋ ಬಿಂಬಿಸೋ ಪ್ರಯತ್ನ, ಬಿಟ್ಬಿಡಿ ಬಿಟ್ಬಿಡಿ ನೋಡಿ, ಇವಳೇ ಕರೆಸಿದ್ದು, ಇವಳೇ ಹೊಡೆಸಿದ್ದು, ಇವಳೇ ಮರ್ಡರ್ ಮಾಡಿಸಿದ್ದು, ಕೊನೆಗೆ ಇವಳೇ ಅಯ್ಯೋ ಗಿರೀಶ್ ಬಿಟ್ಬಿಡಿ ಅಂತ ಈ ಡ್ರಾಮಾ ಕ್ವೀನ್ ಅವತ್ತಿಗೆ ನಾಟಕ ಆಡ್ಬಿಡ್ತಾಳೆ. ತಲೆಗೆ ದೊಡ್ಡ ಮಟ್ಟದ ಪೆಟ್ಟು ಬಿದ್ದಿರುತ್ತೆ. ಗಿರೀಶ್ ಆಸ್ಪತ್ರೆಗೆ ದಾಖಲಾಗ್ತಾರೆ. ದುರದೃಷ್ಟವಶಾತ್ ಮರುದಿನ ಬೆಳಗ್ಗೆ ಗಿರೀಶ್ ಸಾವನ್ನಪ್ತಾರೆ. ನಮ್ಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ, ಈ ಪ್ರಕರಣದಲ್ಲಿ ಈ ಇವಳ ಪ್ರಿಯಕರನನ್ನು ಅರೆಸ್ಟ್ ಮಾಡಿ ಜೀಪ್ಗೆ ತುಂಬ್ಕೋತಾ ಇರ್ತಾರೆ. ವಿಕಾರವಾದಂಥ ಒಂದು ಹೇರ್ ಸ್ಟೈಲ್ ಒಂದು, ಅದಕ್ಕೊಂದಷ್ಟು ಬಣ್ಣಗಳು, ಅನೇಕ ಬಣ್ಣಗಳು ತುಂಬಿಕೊಂಡಿತ್ತು ಅವನಿಗೆ ಅವತ್ತು. ತುಂಬಿಕೊಂಡು ಜೊತೆಗೆ ಜೀಪ್ ಹತ್ಬೇಕಾರೆ, ಸಾರ್ ಹುಡುಗಿರು ಮಾತು ಯಾರು ಕೇಳಬೇಡಿ ಸಾರ್, ಸರಿ ಇಲ್ಲ ಸಾರ್ ಹುಡುಗಿರು, ಇದೇ ಮಾತು ಹೇಳಿದ್ದ ಇವನು ವರ್ಮ. ಅವತ್ತಿನ ವಿಡಿಯೋಗಳು ಯಾರಿಗಾದ್ರೂ ಸಿಕ್ಕರೆ ನೀವು ನೋಡಿ ಬೇಕಿದ್ರೆ, ಯಾರು ನಂಬೇಡಿ ಅಂತ ಖುಷಿ ಖುಷಿಯಾಗಿ ನಗುತ್ತಾ ನಗುತ್ತಾ ಜೀಪ್ ಹತ್ತಿದ್ದ. ಇಂಥ ತಲೆಪಾತಕರ ಇವರು ಅಂತ ಹೇಳಿ ನಮ್ಗೆ ಅವತ್ತೇ ಅರ್ಥ ಆಗಿದ್ದು. ಒಂದು ಸಣ್ಣ ವಿಷಾದ, ಒಂದು ಸಣ್ಣ ನೋವು, ಸಣ್ಣ ದುಃಖ ಇಷ್ಟು ಜನ ಪಾಪಿಗಳಿಗಿರಲಿಲ್ಲ. ಇವಳು ಮಾತ್ರ ಬಹಳ ಇದರಲ್ಲಿ ತಾನು ಸಾಚ ಅನ್ನೋ ರೀತಿಯಲ್ಲಿ ಪೋಸ್ ಕೊಟ್ಕೊಂಡು ತಿರುಗಾಡ್ತಾ ಇದ್ಲು. ಡಿಸೆಂಬರ್ ನಾಲ್ಕು ಪೊಲೀಸರಿಗೆ ಕಂಪ್ಲೇಂಟ್ ಹೋಗುತ್ತೆ. ಕೇಸ್ ಬಗೆಹರಿಸೋ ನಿಟ್ಟಲ್ಲಿ ಯಾವುದೇ ಸಾಕ್ಷ್ಯ ಸಿಗಲ್ಲ. ಗಿರೀಶ್ಗೆ ವೈರಣೆ ಇರಲಿಲ್ವಲ್ರಿ, ಇವನ್ನ ಯಾಕ್ರಿ ಸಾಯಿಸ್ತಾರೆ ಅಂತ ಪ್ರಶ್ನೆ. ಶುಭ ಮೇಲೂ ಅನುಮಾನ ಇರಲ್ಲ. ನಿಶ್ಚಿತಾರ್ಥ ಆಗಿ ಮೂರೇ ಮೂರು ದಿನ ಆಗಿತ್ತು. ಎಂಗೇಜ್ಮೆಂಟ್ ಸಮಾರಂಭದ ವಿಡಿಯೋ ಪರಿಶೀಲಿಸ್ತಾರೆ. ಶುಭ ಮುಖ ನೋಡಿ ಪೊಲೀಸ್ಗೆ ಅನುಮಾನ ಬಂದಿತ್ತು.
ವಧೂವರರ ಬಾಡಿ ಲ್ಯಾಂಗ್ವೇಜ್ ಚೆಕ್ ಮಾಡ್ತಾರೆ, ಯಾಕೋ ತಾಳ್ಮೇಳನೇ ಇರಲ್ಲ ಇದರಲ್ಲಿ. ಗಿರೀಶ್ ಮೇಲೆ ಇಂಟ್ರೆಸ್ಟೇ ಇಲ್ಲದೆ ಇರುವ ರೀತಿಯಲ್ಲಿ ಇವಳ ಬೇಸರ ಭಾವ ಇತ್ತು. ತನಿಖೆ ಮಾಡ್ಕೊಂಡು ಹೋದಾಗ ಇವಳ ಪ್ರೇಮದ ಆಟ ಬಯಲಾಯಿತು. ಪ್ರೇಮನ್ it's okay, love ಮಾಡಿದ್ರೆ it's okay, Arun ವರ್ಮನ್ ಮದುವೆ ಆಗ್ತೀಯಾ ಅದು ಓಕೆ, ಇವನನ್ನು ಸಾಯಿಸ್ಬಿಟ್ಟು ಮದುವೆ ಆಗಬೇಕಾಗಿತ್ತೇನಮ್ಮ ಅಂತ ಇಡೀ ಕರ್ನಾಟಕ ಇವಳಿಗೆ ಕೇಳಿದಂಥ ಪ್ರಶ್ನೆ ಅವತ್ತಿಗೆ. ಎಪ್ಪತ್ತ್ಮೂರು ಕರೆ ಮಾಡಿರ್ತಾರೆ, ಮಾರಿ ಮಾಡಿರ್ತಾಳೆ ಇವಳು. ಹಲವಾರು ಎಸ್ ಎಮ್ ಎಸ್ ಅನ್ನು ಅವನಿಗೆ ಕಳಿಸಿರ್ತಾಳೆ ಇವಳು. ಬಳಿಕ ಪೊಲೀಸರು ಅರುಣನ್ನು ಅರೆಸ್ಟ್ ಮಾಡ್ಕೊಂಡು ಬಂದು ಹೆಡೆಮುರಿ ಕಟ್ತಾರೆ, ಲಾಳ ಕಟ್ತಾರೆ ಅವನಿಗೆ. ಲಾಳ ಕಟ್ಟಿದಾಗ ಅರುಣ್ ಬಾಯ್ಬಿಟ್ಟ. ಪ್ರಕರಣದ ಎಲ್ಲ ಡಿಜಿಟಲ್ ಪುರಾವೆಗಳು ಕೂಡ ಕೋರ್ಟ್ಗೆ ಸಲ್ಲಿಸಿದ್ರು. ಇವತ್ತಿಗೆ ಎಷ್ಟೋ ಕಡೆಗಳಲ್ಲಿ ಡಿಜಿಟಲ್ ಸಾಕ್ಷಿಗಳಿಗೆ ಒಂದು ಎರಡು ಮೂರು ತಿಂಗಳ ಮುಂಚೆನೂ ಮಾನ್ಯತೆ ಇರಲಿಲ್ಲ. ಈಗ ಡಿಜಿಟಲ್ ಸಾಕ್ಷಿಗಳಿಗೂ ಮಾನ್ಯತೆ ಬಂದಿದೆ. ಅವತ್ತಿಗಂತೂ ಇರಲೇ ಇಲ್ಲ ಅಂತ ಇಟ್ಕೊಳ್ಳೋಣ. ಆದರೆ ನಾನು ಅವತ್ತು ಎಲ್ಲ ಯಾರೆಲ್ಲ ಪೊಲೀಸ್ ಆಫೀಸರ್ಸ್ ಅವತ್ತು ಕೆಲಸ ಮಾಡಿದ್ರು, ಕಾನ್ಸ್ಟೇಬಲಿಂದ ಹಿಡಿದು ತನಿಖಾಧಿಕಾರಿಯಿಂದ ಹಿಡಿದು ಯಾರೆಲ್ಲ ಇದರಲ್ಲಿ ವರ್ಕೌಟ್ ಮಾಡಿದಾರೋ ಆ ಲಾಯರ್ಗಳಿಗೆ, ಆ ಪೊಲೀಸ್ ಆಫೀಸರ್ ಎಲ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇಬ್ಬರನ್ನು ವಿಚಾರಿಸಿದಾಗ ಶುಭ ಅರುಣ್ ಪ್ರೀತಿ ಮಾಡ್ತಾ ಇದ್ದಿದ್ದು ಗೊತ್ತಾಗುತ್ತೆ. ಇಬ್ಬರ ಪ್ರೀತಿಯನ್ನು ಶುಭ ತಂದೆ ಒಪ್ಪದೇ ಇದ್ದಾಗ ಗಿರೀಶ್ ಕೊಲೆ ಆಗಿರುತ್ತೆ. ಗಿರೀಶ್ನನ್ನು ಕೊಲ್ಲೋದಕ್ಕೆ ಇಬ್ಬರನ್ನ ನೇಮಿಸಿರ್ತಾಳೆ. ಎರಡು ಸಾವಿರದ ನಾಲ್ಕು ಜನವರಿಯಲ್ಲಿ ಶುಭ, ಅರುಣ್, ವೆಂಕಟೇಶ್, ದಿವಾಕರ್ ಬಂಧನ ಆಗುತ್ತೆ. ಕೊಲೆ ಪಿತೂರಿ ಆರೋಪವನ್ನು ಇವ್ರ ಮೇಲೆ ಹೊರಿಸಲಾಗಿತ್ತು. ಎರಡು ಸಾವಿರದ ಹತ್ತರಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಹೋಗುತ್ತೆ. ನಾಲ್ವರಿಗೂ ಕೂಡ ಜೀವಾವಧಿ ಶಿಕ್ಷಣ ವಿಧಿಸಲಾಗಿತ್ತು. ನಿಮಗೆ ನೆನಪಿರಲಿ, ಇದೇ ಶುಭ ಕೇಸ್ನಲ್ಲಿ ಶುಭ ಪರವಾಗಿ ಖ್ಯಾತ ನ್ಯಾಯವಾದಿ ಸಿ ವಿ ನಾಗೇಶ್ ಅವರು ವಾದವನ್ನು ಮಾಡಿದ್ರು. ಈ ಕೇಸಲ್ಲಿ ಸೋತಿದ್ರು.